ಸ್ನೇಹಿತರೆ, ನಾಳೆ ವಿಶೇಷವಾಗಿ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಆಚರಣೆ ಮಾಡ್ತಾ ಇದ್ದೇವೆ. ನಾಳೆ ದಿವಸ ಆಚರಣೆ ಮಾಡ್ತಾ ಇರುವಂಥ ಏಕಾದಶಿಗೆ ಅಮಲಕಿ ಏಕಾದಶಿ ಅಂತ ಹೇಳಿ ಹೇಳ್ತೇವೆ. ಪ್ರತಿಯೊಂದು ಏಕಾದಶಿ ಆಚರಣೆಯಿಂದ ಒಂದೊಂದು ಫಲ ಇರುವಂತೆ ಈ ಏಕಾದಶಿ ಆಚರಣೆ ಮಾಡೋದ್ರಿಂದ ಧನ ಧಾನ್ಯ ಸಂಪತ್ತು ಪ್ರಾಪ್ತಿಯಾಗ್ತದೆ. ಅಮಲಕ್ಕಿ ಅಂತಂದರೆ ಏನು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ, ಬರ್ರಿ. ಅಮಲಕ್ಕಿ ಅಂದರೆ ಏನು ಅಂತಂದರೆ, ಸಾಮಾನ್ಯವಾಗಿ ಸಂಸ್ಕೃತದಲ್ಲಿ ಕೆಲವು ಹಣ್ಣುಗಳಿಗೆ ಹೇಳ್ತೇವೆ. ಬಾಳೆಹಣ್ಣಿಗೆ ಕದಳಿ ಫಲ ಅಂತ ಹೇಳ್ತೇವೆ, ಮಾವಿನ ಹಣ್ಣಕ್ಕೆ ಆಮ್ರ ಫಲ ಅಂತ ಹೇಳ್ತೇವೆ, ಕಿತ್ತಳೆ ಹಣ್ಣಿಗೆ ನಾರಂಗ ಫಲ ಅಂತ ಹೇಳ್ತೇವೆ, ತೆಂಗಿನಕಾಯಿಗೆ ನಾರಿಕೇಳ ಫಲಂ ಅಂತ ಹೇಳಿ ನೈವೇದ್ಯವನ್ನು ಮಾಡಬೇಕಾದ್ರೆ ಈ ಒಂದು ಶಬ್ದವನ್ನು ಉಪಯೋಗಿಸಿ ನಾವು ಮಾಡ್ತೇವೆ. ಅದರಂತೆ ಅಮಲಕ್ಕಿ ಅಂತಂದರೆ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿಯನ್ನು ನಾವು ಸಂಸ್ಕೃತದಲ್ಲಿ ಅಮಲಕ್ಕಿ ಅಂತ ಹೇಳಿ ಕರೀತಾರೆ. ಇದನ್ನು ಶ್ರೀಫಲ ಅಂತ ಕೂಡ ಹೇಳ್ತೇವೆ. ಯಾಕಂದರೆ ನೆಲ್ಲಿಕಾಯಿ ಮಹಾಲಕ್ಷ್ಮಿ ಸ್ವರೂಪ ಅಂಥೇಳಿ ಆ ನೆಲ್ಲಿ ಗಿಡವನ್ನು ಧಾತ್ರಿ ಅಂತ ಹೇಳ್ತೇವೆ. ಆ ಧಾತ್ರಿ ಗಿಡವನ್ನು ಮನೆ ಯಾರ ಮನೆಯ ಅಂಗಳದಲ್ಲಿ ಧಾತ್ರಿ ಗಿಡ ಇರ್ತದೋ ಅವರು ನಿತ್ಯ ಆ ಒಂದು ಗಿಡದ ಕೆಳಗೆ ದೀಪವನ್ನು ಹಚ್ಚಬೇಕು. ಒಂದು ತುಪ್ಪದ ದೀಪ ಆಗಿರ್ಬೋದು, ಎಣ್ಣೆ ದೀಪ ಆಗಿರ್ಬೋದು, ಆ ಗಿಡದ ಕೆಳಗೆ ದೀಪವನ್ನು ಹಚ್ಚಿ ನಿತ್ಯ ಅದಕ್ಕೆ ಪ್ರದಕ್ಷಿಣೆ ಹಾಕ್ತಾ ಈ ಆ ನೆಲ್ಲಿ ಗಿಡವನ್ನು ಪೂಜೆ ಮಾಡ್ತಾ ಇದ್ದರೆ ಆ ಮನೆಗೆ ಸೌಭಾಗ್ಯ ಪ್ರಾಪ್ತಿ ಆಗ್ತದೆ, ಆರೋಗ್ಯವಂತರಾಗಿ ಆ ಮನೆಯಲ್ಲಿ ಬಾಳ್ತಾರೆ ಅಂಥೇಳಿ ನಾವು ಪುರಾಣಗಳಲ್ಲಿ ಕೇಳ್ತೇವೆ. ಈ ರೀತಿಯಾಗಿ ಎಲ್ಲಿ ನೆಲ್ಲಿಕಾಯಿ ಇರ್ತದೋ ಅಲ್ಲಿ ಶ್ರೀಫಲ ಅಂಥೇಳಿ ಲಕ್ಷ್ಮಿಯ ವಾಸ ಇರ್ತದ ಅಂಥೇಳಿ. ಇನ್ನು ನಾಳೆ ವಿಶೇಷವಾದ ಏಕಾದಶಿ ಅಮಲಕ ಏಕಾದಶಿಗೆ ಕೆಲವು ನಿಯಮಗಳು ಅವನನ್ನು ಪಾಲಿಸಿದರೆ ಸೌಭಾಗ್ಯ ಸಂತತಿಗಳು ಅಭಿವೃದ್ಧಿಯಾಗ್ತದ ಅಂಥೇಳಿ. ಬಹಳನೇ ಸರಳದ ವಿಶೇಷ ನೈವೇದ್ಯ ಅದ, ಪೂರ್ಣ ವಿವರವಾಗಿ ತಿಳಿಸ್ತಾ ಹೋಗ್ತೇನೆ. ಈ ಕಥೆ ಹೇಳ್ತೇನೆ, ಬರ್ರಿ. ಒಂದು ಸಲ ವಶಿಷ್ಠರು ಮಾಂಧಾತ ರಾಜನ ಆಸ್ಥಾನಕ್ಕೆ ಬರ್ತಾರೆ. ಬಂದಂಥ ವಸಿಷ್ಠರು ಆ ದಿನ ಏಕಾದಶಿ ಇರೋದ್ರಿಂದ ಆಗ ರಾಜ ಈ ಏಕಾದಶಿ ಅಮಲಕಿ ಏಕಾದಶಿಯ ವಿಶೇಷತೆ ಏನು, ಇದರ ಮಾಡಿದಂಥ ಯಾವ ಫಲವನ್ನು ಸಿಗ್ತದ, ಪೂರ್ಣ ವಿವರವಾಗಿ ನನಗೆ ತಿಳಿಸಿ ಹೇಳ್ರಿ ಅಂಥೇಳಿ ವಸಿಷ್ಠರಲ್ಲಿ ಬೇಡ್ಕೊಳ್ತಾ ಇದ್ದಾನೆ. ಆಗ ವಸಿಷ್ಠರು ಈ ಕಥೆಯನ್ನು ಹೇಳ್ತಾ ಇದ್ದಾರೆ. ಹಿಂದೆ ಚಂದ್ರವಂಶದ ಶಶಿಬಿಂದು ಎಂಬ ರಾಜನ ವಂಶದಲ್ಲಿ ಬಂದಂಥ ಯಶೋವಂತ ಚಿತ್ರಸೇನ ಎಂಬ ರಾಜ ಇದ್ದ ಅಂಥೇಳಿ. ಆತ ವೈದೇಶ ಎಂಬ ರಾಜ್ಯವನ್ನು ಆಳ್ತಾ ಇರ್ತಾನೆ. ಇವನು ಅತ್ಯಂತ ವಿಷ್ಣುವಿನ ಪರಮಭಕ್ತನಾಗಿದ್ದು ಏಕಾದಶಿ ವ್ರತವನ್ನು ನಿಷ್ಠೆಯಿಂದ ಆಚರಣೆ ಮಾಡ್ತಾ ಇರ್ತಾನೆ. ಹೀಗಿರಬೇಕಾದ್ರೆ ತಾನಷ್ಟೇ ಅಲ್ಲ, ತನ್ನ ಪ್ರಜೆಗಳನ್ನೂ ಕೂಡ ಈ ಏಕಾದಶಿ ವ್ರತವನ್ನು ನಿಷ್ಠೆಯಿಂದ ಮಾಡಲಿಕ್ಕೆ ಹೇಳ್ತಿರ್ತಾನೆ. ಪ್ರಜೆಗಳು ಆ ದಿನ ಭಕ್ತಿಯಿಂದ ಪೂಜೆಯನ್ನು, ವಿಷ್ಣುವಿನ ಆರಾಧನೆಯನ್ನು ಮಾಡಲಿಕ್ಕೆ ಏನೇನು ವ್ಯವಸ್ಥೆಗಳು ಬೇಕೋ ಎಲ್ಲ ವ್ಯವಸ್ಥೆಗಳನ್ನು ಏಕಾದಶಿ ದಿವಸ ಪೂಜೆ ಮಾಡಲಿಕ್ಕೆ ಎಲ್ಲ ಜನರಿಗೂ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಾನೆ. ನ್ಯಾಯ ನೀತಿ ಧರ್ಮದಿಂದ ರಾಜ್ಯವನ್ನು ಆಳ್ತಾ ಇರ್ತಾನೆ. ಇವನ ರಾಜ್ಯದಲ್ಲಿ ಪ್ರಜೆಗಳು ಅತ್ಯಂತ ಸುಖಿಯಾಗಿ ಕೂಡಿರ್ತಾರೆ. ಭೂಮಿ ಕೂಡ ಸಮೃದ್ಧಿಯಿಂದ ಕೂಡಿರ್ತದೆ. ಹೀಗಿರಬೇಕಾದ್ರೆ ಒಂದು ದಿವಸ ರಾಜ ಬೇಟೆಯಾಡಲಿಕ್ಕೆ ಕಾಡಿಗೆ ಹೋಗ್ತಾನೆ. ಹೋಗಿ ಹಾದಿ ತಪ್ಪಿ ಕಾಡಿನ ಮಧ್ಯದಲ್ಲಿ ಸಿಕ್ಕಿ ಹಾಕ್ಕೊಂಡ್ಬಿಡ್ತಾನೆ. ಆಗ ಚಿತ್ರಸೇನನ ರಾಜನ್ನ ಗುರುತು ಹಿಡಿದಂಥ ಕಾಡಿನ ರಾಕ್ಷಸರು ಅವನನ್ನು ಬಂಧಿಸಿ ಹೊಡೆದು ಬಡೆದು ಎಚ್ಚರ ತಪ್ಪಿ ಬೀಳುವ ಹಾಗೆ ಮಾಡಿಬಿಡ್ತಾರೆ. ಯಾಕಂದರೆ ಒಂದು ಸಲ ಅವರು ಅಲ್ಲಿರುವಂಥ ಋಷಿಗಳಿಗೆ ತ್ರಾಸ ಕೊಡುವಂಥ ಸಂದರ್ಭದಲ್ಲಿ ಚಿತ್ರಸೇನ ಅವ್ರನ್ನೆಲ್ಲರನ್ನೂ ಹೊಡೆದು ಅಟ್ಟಿಬಿಟ್ಟಿರ್ತಾನೆ. ಅದನ್ನೇ ಸೇಡಾಗಿ ತೀರಿಸ್ಕೊಳ್ಬೇಕು ಅನ್ನೋ ಹಾದಿ ನೋಡ್ತಾ ಇರುವಂಥ ಸಂದರ್ಭದಲ್ಲಿ ಏಕಾಂಗಿಯಾಗಿ ಚಿತ್ರಸೇನ ಅವ್ರ ಕೈಯಲ್ಲಿ ಸಿಕ್ಬಿಡ್ತಾನೆ. ಅವರ ಸೇಡಿನಿಂದಾಗಿ ಈಗ ರಾಜನಿಗೆ ಅನೇಕ ರೀತಿಯನ್ನು ಹಿಂಸೆ ಕೊಟ್ಟು ಅವನನ್ನು ಕೊಂದು ಹಾಕಬೇಕು ಅಂಥೇಳಿ ಕತ್ತಿಯನ್ನು ಎತ್ತಿರುವಂಥ ಸಂದರ್ಭದಲ್ಲಿ ಆ ರಾಜನ ದೇಹದಿಂದ ಒಂದು ಬೆಳಕಿನ ರೂಪದಲ್ಲಿ ದೇವತೆ ಬಂದು ಆ ರಾಕ್ಷಸನ್ನೆಲ್ಲ ಕೊಂದು ಹಾಕಿ ಅದೃಶ್ಯಳಾಗ್ಬಿಡ್ತಾಳೆ. ಆಗ ರಾಜನಿಗೆ ದೇವಿಯ ಸ್ಪರ್ಶದಿಂದ ಚೈತನ್ಯ ಬಂದು ಅವನ ದೇಹದಲ್ಲಿ ಒಂದು ಚೈತನ್ಯ ಬರ್ತದೆ. ಆಗ ಎದ್ದು ನಿಂತು ನೋಡ್ತಾನೆ, ಸುತ್ತಲೂ ರಾಕ್ಷಸರು ಸತ್ತು ಬಿದ್ದುಬಿಟ್ಟಿರ್ತಾರೆ. ಆಗ ಆತನಿಗೆ ಯಾರೂ ಸುತ್ತಲೂ ಇರುವುದಿಲ್ಲ, ಎಲ್ಲ ಕಡೆ ನೋಡ್ತಾನೆ, ಯಾರೂ ಇರುವುದಿಲ್ಲ. ಆದರೆ ರಾಕ್ಷಸರು ಮಾತ್ರ ಸತ್ತು ಬಿದ್ದಿರ್ತಾರೆ. ತನ್ನ ದೇಹಕ್ಕೆ ಎಷ್ಟೊಂದು ಗಾಯ ಆಗಿತ್ತು, ಯಾವ ಗಾಯ ಕೂಡ ಎಲ್ಲವೂ ಹೋಗ್ಬಿಟ್ಟದ. ಏನಿದು ಇಷ್ಟು ಆಶ್ಚರ್ಯದಿಂದ ನೋಡ್ತಾ ಇರುವಂಥ ಸಂದರ್ಭದಲ್ಲಿ ಎದುರಲ್ಲಿ ಒಂದು ನೆಲ್ಲಿ ಮರ ಇರ್ತದ. ಆಗ ಅದು, ಹೇ ರಾಜನೇ, ನೀನು ಇಷ್ಟು ವರ್ಷಗಳಿಂದ ಶ್ರದ್ಧಾಭಕ್ತಿಯಿಂದ ಏಕಾದಶಿ ಆಚರಣೆಯನ್ನು ಮಾಡ್ತಾ ಬಂದಿದ್ದೀಯಾ, ಇದರಿಂದ ಶ್ರೀ ಮಹಾವಿಷ್ಣು ಸಂತೋಷಗೊಂಡು ಈ ರಾಕ್ಷಸರನ್ನ ಅವನೇ ಬಂದು ಸಂಹಾರ ಮಾಡಿದ್ದಾನೆ. ಈ ನೆಲ್ಲಿ ಗಿಡದಲ್ಲಿ ಮಹಾವಿಷ್ಣುವಿನ ಧನ್ವಂತರಿ ಸಾನ್ನಿಧ್ಯದ ಲಕ್ಷ್ಮಿ ಕೂಡ ಇಲ್ಲಿಯೇ ನೆಲೆಸಿದ್ದಾಳೆ ಅಂಥೇಳಿ ಆ ಮಾತನ್ನು ಕೇಳಿದಂಥ ರಾಜ ಹರ್ಷಚಿತ್ತನಾಗಿ ರಾಜ್ಯಕ್ಕೆ ಮರಳಿ ಬರ್ತಾನೆ. ಆಗ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿ ಇರ್ತದ. ರಾಜನು ಇನ್ನಷ್ಟೂ ಸಂತೋಷದಿಂದ ಆ ಏಕಾದಶಿ ವ್ರತವನ್ನು ನೆಲ್ಲಿ ಮರದ ಕೆಳಗೆ ನಾನು ಆಚರಣೆ ಮಾಡಬೇಕು ಅಂಥೇಳಿ ನೆಲ್ಲಿ ಗಿಡದ ಜೊತೆಗೆ ಲಕ್ಷ್ಮೀ ಸಹಿತ ನಾರಾಯಣನ ಕೂಡಿಸಿ ಪೂಜೆಯನ್ನು ಮಾಡಿ ಆ ನೆಲ್ಲಿ ಗಿಡದ ಕೆಳಗೆ ಒಂದು ತನ್ನ ಎಲ್ಲ ಪರಿವಾರನ ಕರೆದುಕೊಂಡು ಬಂದು ವಿಷ್ಣುವಿನ ಸ್ಮರಣೆ ಭಜನೆ ಮಾಡ್ತಾ ಅಲ್ಲಿ ಜಾಗರಣೆಯನ್ನು ಮಾಡ್ತಾನೆ. ಈ ಜಾಗರಣೆಯನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಒಬ್ಬ ಅಲ್ಲಿ ಬೇಟೆಗಾರ ಬರ್ತಾನೆ.
ಆತ ಅತ್ಯಂತ ಕ್ರೂರಿಯಾಗಿರುವಂಥ ಬೇಟೆಗಾರ. ಅಂದರೆ ದಾರಿ ಹೋಕರ್ನೆಲ್ಲರನ್ನೂ ಕರೆದು ಹೊಡೆದು ಬಡ್ದು ಎಲ್ಲರನ್ನ ಈ ರೀತಿಯಾಗಿ ಕಳ್ತನ ಮಾಡೋದು, ಪ್ರಾಣಿ ಹಿಂಸೆಯನ್ನು ಮಾಡೋದು ಮಾಡ್ತಾ ಇರುವಂಥ ಆ ಬೇಟೆಗಾರ ಅಲ್ಲಿ ಬಂದು ಜಾಗರಣೆಯಲ್ಲಿ ಸ್ವಲ್ಪ ಹೊತ್ತು ಕುಳಿತು ಆ ಜಾಗರಣೆಯಲ್ಲಿ ವಿಷ್ಣುವಿನ ಸ್ಮರಣೆ ಮಾಡಿದ್ದಕ್ಕಾಗಿಯೇ ಅವನ ಮನಸ್ಸು ಪರಿವರ್ತನೆಯಾಗಿ ಬೇಟೆಯನ್ನು ನಿಲ್ಲಿಸ್ಬಿಡ್ತಾನೆ. ಏಕಾದಶಿ ವ್ರತ ವಿಷ್ಣುವಿನ ಸ್ಮರಣೆಯನ್ನು ಮಾಡ್ತಾ ಕಾಲಕ್ರಮೇಣ ಅವನು ವಿಷ್ಣು ಭಕ್ತನಾಗಿ ತನ್ನ ಜೀವನವನ್ನು ನಡೆಸಲಿಕ್ಕೆ ಶುರು ಮಾಡ್ತಾನೆ. ಮುಂದೆ ಮರಣವನ್ನು ಹೊಂದಿ ವೈಕುಂಠವನ್ನು ಸೇರಿಕೊಳ್ತಾನೆ. ಅದಕ್ಕಾಗಿ ಕಲಿಯುಗದಲ್ಲಿ ಬೇಗನೆ ಫಲವನ್ನು ಕೊಡುವಂಥದ್ದು ಏಕಾದಶಿ ವ್ರತ ಅಂಥೇಳಿ. ನಾವು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮಾಡುವಂಥ ಕರ್ಮಗಳಿಗೆ, ಕೆಟ್ಟ ಕರ್ಮ ಆಗಿರ್ಬೋದು ಅಥವಾ ಏನಾದರೂ ತಪ್ಪುಗಳನ್ನಾಗಿರ್ಬೋದು, ಅವನ್ನೆಲ್ಲವನ್ನ ತಿದ್ದಿ ನಮಗೆ ಒಂದು ಮುಕ್ತಿಯ ಮಾರ್ಗವನ್ನು ಕೊಡುವುದು ಈ ಏಕಾದಶಿ ವ್ರತ ಅಂಥೇಳಿ. ವಿಧಿವಿಧಾನ ಹೇಳ್ತೀನಿ, ಕೇಳಿಸ್ಕೊಳ್ರಿ. ನಾಳೆ ವಿಶೇಷವಾಗಿ ನೆಲ್ಲಿಕಾಯಿ ಮತ್ತು ಬೆಲ್ಲದಿಂದ ಮಾಡಿದಂಥ ಪದಾರ್ಥವನ್ನು ದೇವರಿಗೆ ನೈವೇದ್ಯವನ್ನು ಮಾಡಬೇಕು. ನೆಲ್ಲಿಕಾಯಿ ಆರತಿಯನ್ನು ಮಾಡಬೇಕು. ವಿಶೇಷವಾಗಿ ನಾಳೆಯ ದಿವಸ ನೆಲ್ಲಿಕಾಯಿಂದ ಮಾಡಿದಂಥ ಪದಾರ್ಥದ ನೈವೇದ್ಯದಿಂದ, ಆರತಿಯಿಂದ ಆಕೆಗೆ ಮನೆಗೆ ಸೌಭಾಗ್ಯ ಕೊಡ್ತಾಳಂತೆ. ಅದಕ್ಕಾಗಿ ನಾಳೆ ದಿವಸ ಪ್ರತಿಯೊಬ್ಬರೂ ಈ ಏಕಾದಶಿ ಆಚರಣೆಯನ್ನು ಮಾಡಿ ಆ ನಾಳೆ ದಿವಸ ನೆಲ್ಲಿಕಾಯಿ ಆರತಿಯನ್ನು ಭಗವಂತನಿಗೆ ತಪ್ಪದೇ ಮಾಡಿ ಪ್ರತಿಯೊಬ್ಬರು ಮಾಡಿರಿ ಅಂತ ಹೇಳ್ತೇನೆ. ಇನ್ನು ಏಕಾದಶಿ ವ್ರತ ಮೂರು ದಿವಸದ ಆಚರಣೆ. ಇವತ್ತು ಏಕಭುಕ್ತ ಅಂದರೆ ಒಂದೇ ಊಟ, ಮಧ್ಯಾಹ್ನ ಊಟ ಇರ್ತದೆ, ರಾತ್ರಿ ಏನಾದರೂ ತಿಂಡಿ ತಿನ್ಬಹುದು. ನಾಳೆ ದಿವಸ ಪೂರ್ಣ ಉಪವಾಸ ಇರ್ತದೆ. ಯಥಾಶಕ್ತಿ ನಿಮಗೆ ಏನು ತಿಂದು ಉಪವಾಸ ಮಾಡಬೇಕು, ಅನ್ನವನ್ನು ಮಾತ್ರ ಊಟ ಮಾಡಲಿಕ್ಕೆ ಹೋಗಬೇಡ್ರಿ. ಗೋಧಿ, ಜೋಳ ಈ ಥರದಿಂದ ಮಾಡಿದಂಥ ಪದಾರ್ಥಗಳನ್ನು ತಿನ್ಲಿಕ್ಕೆ ಹೋಗಬೇಡ್ರಿ. ಬೇಳೆಕಾಳುಗಳನ್ನ ಆದಷ್ಟು ತಿನ್ಲಿಕ್ಕೆ ಹೋಗಬೇಡ್ರಿ. ಇನ್ನು ರಾಗಿ, ನವಣಿ ಅಂತಹ ಪದಾರ್ಥಗಳನ್ನು ಕೂಡ ತಿನ್ನಬಾರ್ದು. ಇನ್ನು ನಿಮ್ಮ ನಾನಂತೂ ಉಪವಾಸ ಈ ರೀತಿ ಮಾಡಬಹುದು ಅಂತ ಹೇಳ್ತೀನಿ. ಇನ್ನು ನಿಮ್ಮ ಮೇಲೆ ಬಿಟ್ಟಿದ್ದು, ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ಉಪವಾಸವನ್ನು ಮಾಡಿರಿ. ಇನ್ನು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಿದರೆ ಅತ್ಯಂತ ಶ್ರೇಷ್ಠ ನಾಳೆ ದಿವಸ ಅಂಥೇಳಿ ಪೂಜಾ ಸಮಯವನ್ನು ಹೇಳ್ಬಿಡ್ತೀನಿ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಐದು ಗಂಟೆ ಏಳು ನಿಮಿಷದಿಂದ ಐದು ಗಂಟೆ ಐವತ್ತೈದು ನಿಮಿಷ, ವಿಶೇಷವಾಗಿ ಬ್ರಹ್ಮ ಮುಹೂರ್ತ, ಬ್ರಾಹ್ಮಿ ಮುಹೂರ್ತ ಅಂತ ಕೂಡ ಹೇಳ್ತೇವೆ. ಈ ವಿಶೇಷ ಬೆಳಗ್ಗೆ ಬೇಗ ಪೂಜೆ ಮಾಡೋರಿಗೆ. ಇನ್ನು ಎರಡನೆಯ ಒಂದು ವಿಶೇಷ ಮುಹೂರ್ತ ಪ್ರಾಪ್ತಿಯಾಗಲಿರ್ತದೆ, ಅದನ್ನು ನಾವು ಅಮೃತ ಕಾಲ ಅಂತ ಕೂಡ ಹೇಳ್ತೀವಿ. ಅಷ್ಟೊಂದು ವಿಶೇಷತೆ ಅದ. ಬೆಳಗ್ಗೆ ಆರು ಗಂಟೆ ನಲವತ್ತೈದು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತು ನಿಮಿಷದವರೆಗೆ ಅಮೃತ ಕಾಲ ಪ್ರಾಪ್ತಿಯಾಗಲಿರ್ತದ.
ಇನ್ನು ಅಷ್ಟು ಬೆಳಗ್ಗೆ ನಮಗೆ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋರು ಒಂಬತ್ತು ಗಂಟೆ ಐವತ್ತು ನಿಮಿಷದಿಂದ ಹನ್ನೊಂದು ಗಂಟೆವರೆಗೂ ಪೂಜೆಯನ್ನು ಮಾಡಬಹುದು. ಇನ್ನು ವಿಶೇಷವಾಗಿ ಹತ್ತು ಶಂಖ ಹತ್ತು ಚಕ್ರವನ್ನು ಹಾಕಿ ದಶಾವತಾರ ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ಇಲ್ಲಾಂದರೆ ಇಪ್ಪತ್ನಾಲ್ಕು ಶಂಖ ಇಪ್ಪತ್ನಾಲ್ಕು ಚಕ್ರ ಹಾಕ್ಬೋದು, ಇಪ್ ಮೂವತ್ತ್ಮೂರು ಶಂಖ ಮೂವತ್ತ್ಮೂರು ಚಕ್ರವನ್ನು ಕೂಡ ಹಾಕ್ಬೋದು. ಅಷ್ಟು ಜಾಗ ಇಲ್ಲ ಅನ್ನೋದಾದರೆ ಒಂದೇ ಶಂಖ ಒಂದೇ ಚಕ್ರವನ್ನು ಭಗವಂತನ ದಶಾವತಾರ ನಾಮಸ್ಮರಣೆಯನ್ನು ಮಾಡ್ತಾ ಮಹಾಲಕ್ಷ್ಮಿಯ ಅನುಸಂಧಾನವನ್ನು ಮಾಡಿಕೊಂಡು ಒಂದೇ ಶಂಖಚಕ್ರವನ್ನು ಕೂಡ ಹಾಕ್ಬೋದು. ನಾಳೆ ಈ ದಿವಸ ವಿಶೇಷವಾಗಿ ಸಂಕಲ್ಪ ಮಾಡಿ ಪೂಜೆಯನ್ನು ಮಾಡಬೇಕು. ಸಂಕಲ್ಪಕ್ಕೆ ಮಹತ್ವ ಅಂದಷ್ಟು ಅಂದರೆ ಸಂಕಲ್ಪ ವಿಧಿಯತ್ ಪಶ್ಚಾತ್ ಬ್ರಹ್ಮಪಾರಸ್ತವಸ್ಪಟೇತ್ ಬ್ರಹ್ಮಹತ್ಯಾದಿ ಪಾಪಾನಾಂ ಯಥೋ ನಿಷ್ಕೃತಿ ಕಾರಣಂ. ಸಂಕಲ್ಪ ಮಾಡಿದಂಥ ಪೂಜೆಯಿಂದ ಎಂಥ ಬ್ರಹ್ಮ ಹತ್ಯಾದಿ ಪಾಪಗಳಿದ್ರೂ ಕೂಡ ದೂರ ಆಗ್ತದಂತ. ಇನ್ನು ದಶಮಿ ದಿವಸ ಇವತ್ತು ಒಂದೇ ಊಟ ಇರ್ತದೆ, ರಾತ್ರಿ ಏನಾದರೂ ತಿಂಡಿ ತಿನ್ಬೋದು. ನಂತರ ನಾಳೆ ದಿವಸ ಪೂರ್ಣ ಉಪವಾಸ. ನಾಡ್ದೆ ಗೋವಿಂದ ದ್ವಾದಶಿ, ವಿಶೇಷ ದ್ವಾದಶಿ, ಆ ದಿವಸ ಪಾರಣೆಯನ್ನು ಮಾಡಬೇಕಾಗ್ತದೆ. ಏಕಾದಶಿ ದಿವಸ ಸಂಕಲ್ಪಕ್ಕಿಂತ ದಶಮಿ ಸಾಯಂಕಾಲ ದೀಪ ಹಸ್ತ ಹೇಳಬೇಕು. ದಶಮಿ ದಿವಸೇ ಪ್ರಾಪ್ತೆ ವ್ರತಸ್ಥೋಹಂ ಜನಾರ್ದನ ತ್ರಿದಿನಂ ದೇವದೇವೇಶ ನಿರ್ವಿಘ್ನಂ ಕುರು ಕೇಶವ. ಇಷ್ಟು ಹೇಳಿ ನಂತರ ಮಾರನೇ ದಿವಸ ಬೆಳಗ್ಗೆ ಯಥಾಶಕ್ತಿ ಉಪವಾಸವನ್ನು ಸಂಕಲ್ಪಪೂರ್ವಕವಾಗಿ ಹೇಳಿ ಪೂಜೆಗೆ ಸಂಕಲ್ಪ ಹೇಳ್ತೀನಿ. ಮಮ ಆತ್ಮನಃ ಶ್ರುತಿಸ್ಮೃತಿ ಪುರಾಣೋಕ್ತ ಫಲಪ್ರಾಪ್ತ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾನಾಂ ಸಹ ಪರಿವಾರಾಣಾಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸಮಸ್ತಾಭ್ಯುದಯಾರ್ಥಂಚ ಶ್ರೀ ಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಮಿಲಿತೋಪಚಾರ ದ್ರವ್ಯೈಃ ಶ್ರೀ ಮಹಾಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಏಕಾದಶಿ ನಿಮಿತ್ತ ಧ್ಯಾನ ಹವನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ ಅಂಥೇಳಿ ಪೂಜೆಯನ್ನು ಮಾಡ್ಕೊಳ್ಬೇಕು. ಕಲಶ ಘಂಟ ದೀಪ ಪೂಜೆಯನ್ನು ಮಾಡಿಕೊಂಡು ನಂತರ ಗಣಪತಿ ಸ್ಮರಣೆಯೊಂದಿಗೆ ನಾಳೆ ಈ ದಿವಸ ವಿಶೇಷವಾಗಿ ಲಕ್ಷ್ಮೀ ಸಹಿತ ವಿ ವಿಷ್ಣು ದೇವರ ಆರಾಧನೆಯನ್ನು ಮಾಡಬೇಕು. ಅಮಲಕಿ ಏಕಾದಶಿ ನೆಲ್ಲಿಕಾಯಿ ದೀಪದ ಆರತಿಯನ್ನು ಮಾಡಿದರೆ ಒಳ್ಳೆಯದು. ಮತ್ತು ನೈವೇದ್ಯ ಕೂಡ ವಿಶೇಷವಾಗಿ ನೆಲ್ಲಿಕಾಯಿ ಮತ್ತು ತುಪ್ಪ ಮತ್ತು ಬೆಲ್ಲವನ್ನು ಹಾಕಿ ನೈವೇದ್ಯ ಮಾಡಿದರೆ ಶ್ರೇಷ್ಠ ಅಂತ ಹೇಳ್ತೀವಿ. ಒಂದು ವಿಶೇಷವಾಗಿರುವಂಥ ಮಹಾಲಕ್ಷ್ಮಿ ಸ್ಮರಣೆಗಾಗಿ ಅಮಲಕಿ ಏಕಾದಶಿ ದಿವಸ ಹೇಳುವಂಥ ಸ್ತೋತ್ರ ಅದ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ಅಂತ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.